ಹಲೋ, ನಮಸ್ತೆ, Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಇವತ್ತು ಎಲ್ಲೆಡೆ ಸಲಾರ್ ಹವಾ ಅಂತಾನೆ ಹೇಳಬಹುದು. ಸಲಾರ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ನಾವು ತೆರೆ ಮೇಲೆ ನೋಡೋದು ಅಂತ ಹೇಳಿ ಸಾಕಷ್ಟು ಸಿನಿಮಾಭಿಮಾನಿಗಳು ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು. ಸಲಾರ್ ಅಪ್ಡೇಟ್ ಏನೇ ಇದ್ರೂ ಕೂಡ ಆ ಅಪ್ಡೇಟ್ ಬಗ್ಗೆ ಕಾಯ್ತಾ ಇದ್ರು. ಫೈನಲಿ ಇವತ್ತು ಬಿಗ್ ಸ್ಕ್ರೀನ್ ನಲ್ಲಿ ಸಲಾರ್ ಸಿನಿಮಾವನ್ನ ಅಭಿಮಾನಿಗಳು ನೋಡಿ ಫುಲ್ ಖುಷಿಯಾಗಿದ್ದಾರೆ. ಸೊ ಸಲಾರ್ ಸಿನಿಮಾ ಅಂತ ಬಂದಾಗ ಇದು ನಮ್ಮ ಸ್ಟಾರ್ ಡೈರೆಕ್ಟರ್ ಅಂತಾನೆ ಹೇಳ್ಬೋದು. ಉಗ್ರಂ ಆಗಿರ್ಬೋದು, KGF 1 ಮತ್ತು KGF Part 2 ಮಾಡಿದಂತಹ ಪ್ರಶಾಂತ್ ನೀಲ್ ಅವರು ಸಲಾರ್ ಸಿನಿಮಾವನ್ನ ರೆಬೆಲ್ ಸ್ಟಾರ್ ಪ್ರಭಾಸ್ ಅವರನ್ನ ಹಾಕೊಂಡು ಮಾಡ್ತಿದ್ದಾರೆ ಅನ್ನುವಾಗ್ಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಹೇಗಿರ್ಬೋದು ಸಿನಿಮಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಫೈನಲಿ ಇವತ್ತು ಬಿಗ್ ಸ್ಕ್ರೀನ್ ಮೇಲೆ ಸಲಾರ್ ಸಿನಿಮಾ ಅಬ್ಬರಿಸಿದೆ ಅಂತಾನೆ ಹೇಳ್ಬೋದು. ದೇವ ಪಾತ್ರದಲ್ಲಿ ಪ್ರಭಾಸ್ ಅವರು ಒಂದು ರೀತಿಯಲ್ಲಿ ಮೋಡಿಯನ್ನೇ ಮಾಡಿದ್ದಾರೆ ಅಂತ ಹೇಳ್ಬಹುದು. ಇಲ್ಲಿ ಎಲ್ಲವೂ ಇದೆ. ಒಂದು ಕಪ್ಪು ಬಿಳುಪಿನ ಜಗತ್ತಿನಲ್ಲಿ ನಡೆಯುವಂತ ಒಂದು ಅದ್ಭುತ ಕಥೆ ಅಂತಾನೆ ಹೇಳ್ಬೋದು. ಕನ್ನಡಿಗರಿಗೆ ಈಗಾಗಲೇ ಅನಿಸಿರ್ಬೋದೇನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಉಗ್ರಂ ಸಿನಿಮಾದ ಕತೆ ಕಾಣಿಸ್ತಾ ಇದೆ. ತಾಯಿ ಸೆಂಟಿಮೆಂಟ್ ಆಗಿರ್ಬೋದು ಅಥವಾ ಲವ್ ಸ್ಟೋರಿ ಆಗಿರ್ಬೋದು, ಗೆಳೆತನ ಆಗಿರ್ಬೋದು, ಇದು ಉಗ್ರಂನಲ್ಲೂ ಇತ್ತು, ಇಲ್ಲೂ ಕೂಡ ಕಂಟಿನ್ಯೂ ಆಗಿದೆ ಅಂತ ಅನ್ಸಿರ್ಬೋದು. ಇದನ್ನ ಚಿತ್ರತಂಡ ಪ್ರಚಾರದ ಸಂದರ್ಭದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಹೇಳ್ಕೊಂಡು ಇದ್ದಾರೆ. ಕೆಲವೊಂದು ವಿಚಾರಗಳನ್ನು ನೋಡಿದಾಗ ಉಗ್ರಂನಿಂದ ತೆಗೆದುಕೊಂಡಿದ್ದಾರೆ ಅನ್ನೋ ಅಂಶವನ್ನ ಜನ ಮುಂದೆ ರಿಲೀಸ್ ಆದ್ಮೇಲೆ ಮಾತಾಡಬಹುದು ಅಂತ. ಹೌದು, ಕನ್ನಡಿಗರು ನೋಡಿ ಉಗ್ರಂ ತರಾನೇ ಇದೆ ಅಂತ ಫಸ್ಟ್ ಹಾಫ್ ನಲ್ಲಿ ಮಾತಾಡ್ಕೊಂಡಿದ್ದಾರೆ. ಈ ಸೆಕೆಂಡ್ ಹಾಫ್ ನಲ್ಲಿ ನಿಜಕ್ಕೂ ಒಂದು ಅದ್ಭುತ ಪ್ರಪಂಚಕ್ಕೆ ಹೋದಂತ ಅನುಭವ, ರಕ್ತ ಆಗಿರ್ಬೋದು, ರಕ್ತ ಸಿಕ್ತ ಆಗಿರ್ಬೋದು, ಪೃಥ್ವಿರಾಜ್ ನಟನೆ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಆ ಪಾತ್ರಕ್ಕೆ ಜೀವ ತುಂಬಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮಾಸ್ ಆಡಿಯನ್ಸ್ ಯಾರಿದ್ದಾರೋ ಅವ್ರಿಗಂತೂ 100% ಇದು ಫುಲ್ ಮೀಲ್ಸ್ ಸಿನಿಮಾ ಅಂತಾನೆ ಹೇಳಬಹುದು. ಸಲಾರ್ ಅಂತ ಬಂದಾಗ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು. ಆ ಎಕ್ಸ್ಪೆಕ್ಟೇಷನ್ಗೆ ಅಂಡ್ ನೀವು ಕೊಟ್ಟಂತ ಹಣಕ್ಕೆ ಯಾವುದೇ ರೀತಿಯ ಲಾಸ್ ಇಲ್ಲ. ಹತ್ತತ್ರ 3 ಗಂಟೆಗಳ ಕಾಲ ಇರುವಂತ ಈ ಸಿನಿಮಾದಲ್ಲಿ ನೀವು ಕಳೆದು ಹೋಗಬಹುದು, ಆ ಸ್ಟೋರಿಯಲ್ಲಿ ನೀವು ಕಳೆದು ಹೋಗಬಹುದು. What next, what next ಅಂತ ಹೇಳಿ ನಿಮ್ಮನ್ನ 100% ಸಲಾರ್ ಸಿನಿಮಾ ಕೂರಿಸುತ್ತೆ, ಸೀಟಂಚಿನಲ್ಲಿ ಕೂರಿಸುತ್ತೆ ಅಂತಾನೆ ಹೇಳ್ಬೋದು. ಸಲಾರ್ ಬಗ್ಗೆ ಮತ್ತೊಂದು ವಿಶೇಷವಾದ ವಿಚಾರವನ್ನ ನಾನು ಹೇಳಲೇಬೇಕು. ಇಲ್ಲಿ ಗಮನಿಸಬಹುದು, ಕನ್ನಡ ಕಲಾವಿದರಿಗೂ ಕೂಡ ಇಲ್ಲಿ ಹೆಚ್ಚು ಆದ್ಯತೆಯನ್ನು ಕೊಡಲಾಗಿದೆ. ಇಲ್ಲಿ ಗಮನಿಸಬಹುದು, ಉಡಾಳ್ ಬಾಬು ಖ್ಯಾತಿಯ ಪ್ರಮೋದ್ ಅವರು ಕೂಡ ಇಲ್ಲಿ ಪಾತ್ರವನ್ನ ಕೊಡಲಾಗಿದೆ. ಆ ಪಾತ್ರಕ್ಕೆ ಅವರು ಕೂಡ ಜೀವ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಗುಲ್ಟು ನವೀನ್ ಅವರು ಕೂಡ ಒಂದು ಪಾತ್ರವನ್ನ ಕೊಡಲಾಗಿದೆ. ಅವರು ಕೂಡ ಆ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಬಜರಂಗಿ ಖ್ಯಾತಿಯ ವಿಲನ್ ಕೂಡ ಈ ಪಾತ್ರದಲ್ಲಿ ಇಲ್ಲಿ ಕಾಣಿಸ್ಕೊಳ್ತಾರೆ, ಚೆಲುವರಾಜ್ ಅವರು ಕೂಡ. ಅಂದ್ರೆ ಈ ಕನ್ನಡಿಗರಿಗೂ ಕೂಡ ಇಲ್ಲಿ ಸಮಪಾಲನೆ ಕೊಟ್ಟಿದ್ದಾರೆ ಪ್ರಶಾಂತ್ ನೀಲ್. ಇಲ್ಲಿ ಕಪ್ಪು ಬಿಳುಪಿನ ವಿಚಾರ ಬಂತು ಅಂತ ಹೇಳಿದ್ರೆ ಇದು 100% KGF 1 ಮತ್ತೆ KGF part 2 ಅನ್ನೇ ನೆನಪು ಮಾಡುತ್ತೆ. ಕೆಲವೊಂದು ವಿಚಾರದಲ್ಲಿ ಉಗ್ರಂ ಸಿನಿಮಾವನ್ನ ನೆನಪು ಮಾಡುತ್ತೆ ಬಿಟ್ರೆ ಉಳಿದೆಲ್ಲವೂ ಕೂಡ ವಿಭಿನ್ನವಾಗಿ ಕಾಡುತ್ತೆ, ರಕ್ತ ಸಿಕ್ತವಾಗಿದೆ. ಇನ್ನು ಪ್ರಭಾಸ್ ಅವ್ರ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರೆ ಪ್ರಭಾಸ್ ಅವರು ಆಕ್ಷನ್ ಮೂಲಕನೇ ಇಲ್ಲಿ ಮಾತನಾಡಿದ್ದಾರೆ. ಅಲ್ಲಲ್ಲಿ ಅವ್ರಿಗಿದ್ದಂತಹ ಡೈಲಾಗ್ಗಳು ಒಂದು ರೀತಿ ಪಂಚಿಂಗ್ ಅಂತಾನೆ ಹೇಳ್ಬೋದು. ಇಲ್ಲಿ ಪೃಥ್ವಿರಾಜ್ ಮತ್ತು ಪ್ರಭಾಸ್ ನಡುವಿನ ಗೆಳೆತನ ಎಂಥದ್ದು, ಬಾಲ್ಯದ ಸಂದರ್ಭದಲ್ಲಿ ಅವರು ಕೊಟ್ಟಂತ ಮಾತನ್ನ ದೊಡ್ಡವರಾದ ಬಳಿಕ ಯಾವ ರೀತಿ ಉಳಿಸ್ಕೊಂಡು ಹೋಗ್ತಾರೆ ಅನ್ನೋದು ಇಲ್ಲಿ ಬಹುದೊಡ್ಡ ವಿಚಾರವಾಗಿ ಕಂಡು ಬರುತ್ತೆ. ನಿಮ್ಗೊಂದು ಗೊತ್ತೇ ಇರ್ಬೋದು, ಉಗ್ರಂ ಸಿನಿಮಾದಲ್ಲಿ ಮುರೋಗ್ ಅನ್ನೋ ಒಂದು ಪ್ರಾಂತ್ಯ ಇರುತ್ತೆ, ಇಲ್ಲಿ ಕಾನ್ವಾಸ್ ಅನ್ನೋ ಒಂದು ಪ್ರಾಂತ್ಯ ಇರುತ್ತೆ. ಸೊ ಇನ್ನು ಮುಂದುವರೆದ ಪಾರ್ಟ್ 2 ನಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋ ಕ್ಯೂರಿಯಾಸಿಟಿ 100% ಇದೆ. ನನಗೆ ಅನ್ಸಿದ್ದು ಪರ್ಸನಲಿ ಏನಪ್ಪಾ ಅಂತ ಹೇಳಿದ್ರೆ ಎಂಡಿಂಗ್ ಏನೋ ಸರಿ ಇಲ್ವೇನೋ ಅನ್ನೋದು ಅನ್ಸಿದ್ದಿದೆ, ಇನ್ನೂ ಸ್ವಲ್ಪ ಏನೋ ಬೇಕಿತ್ತು ಅಂತ ಹೇಳಿ. ಸೊ ಅದನ್ನ ಪಾರ್ಟ್ 2ಗೆ ಕನೆಕ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇಲ್ಲೇ ಎಲ್ಲ ವಿಚಾರವನ್ನ ಹೇಳ್ಕೊಳ್ತಾ ಹೋದ್ರೆ ಜನ ಥಿಯೇಟರ್ಗೆ ಬಂದು ನೋಡೋ ಮಜಾನೇ ಬೇರೆ, ಅಂಡ್ ನಾವು ಹೇಳೋದೇ ಬೇರೆ ತರ ಆಗುತ್ತೆ. ಸೊ ನೀವು ಸಲಾರ್ ಸಿನಿಮಾವನ್ನ ಕಣ್ ತುಂಬಿಕೊಂಡ್ರೆ 100% ನಿಮಗೆ ಮನರಂಜನೆ ಖಂಡಿತವಾಗಿ ಇದೆ. ಇಲ್ಲಿ ಮೇಕಿಂಗ್ ಅಂತೂ ಅದ್ಭುತ ಅಂತಾನೆ ಹೇಳ್ಬೋದು, ಕ್ಯಾಮ್ರಾ ವರ್ಕ್ ಅಂತೂ ಅದ್ಭುತ ಅಂತಾನೆ ಹೇಳ್ಬೋದು. ಅಂಡ್ ಸಲಾರ್ಗೆ ದೊಡ್ಡ ಮಟ್ಟದಲ್ಲಿ ಕೋಟಿ ಕೋಟಿ ಹಣವನ್ನೇ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದು ಕೂಡ ಆ ಸ್ಕ್ರೀನ್ ನಲ್ಲಿ ಎದ್ದು ಕಾಣಿಸ್ತಿದೆ. ಸಿನಿಮಾ ಕಂಪ್ಲೀಟ್ ಆಗಿ ರಿಚ್ ಆಗೇ ಇದೆ. ಎಲ್ಲೂ ಕೂಡ ಪ್ರೊಡ್ಯೂಸರ್ ಇಲ್ಲಿ ಅಂದ್ರೆ ಹಣವನ್ನ ಹಾಕೋದಕ್ಕೆ ಹಿಂದೇಟ ಹಾಕಿಲ್ಲ ಅಂತ ಅನ್ಸುತ್ತೆ. ಎಲ್ಲವೂ ಕೂಡ ಎಲ್ಲವೂ ಮೇಕಿಂಗ್ ಆಗಿರ್ಬೋದು, ರಿಚ್ನೆಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಎಲ್ಲವೂ ಕೂಡ ಅದ್ಭುತವಾಗಿದೆ. ಪಾರ್ಟ್ 2 ನಲ್ಲಿ ಈ ಕಥೆಯನ್ನ ಯಾವ ರೀತಿ ಪ್ರಶಾಂತ್ ನೀಲ್ ಅವರು ಕೊಂಡೋಗ್ತಾರೆ ಅನ್ನೋದೇ ಒಂದು ಪ್ರಶ್ನೆ ಆಗಿರುವಂತದ್ದು. ಒಟ್ಟಿನಲ್ಲಿ ಪ್ರಶಾಂತ್ ನೀಲ ಎಲ್ಲಾರು ಮಾತನಾಡ್ದೇನಪ್ಪ ಅಂತ ಹೇಳಿದ್ರೆ ಪ್ರಶಾಂತ್ ನೀಲ್ ಅವರ ಮೆದುಳನ್ನೇ ಕದ್ದು ಬಿಡ್ಬೇಕು, ಈ ರೀತಿ ಒಂದು ಕ್ರಿಯೇಟಿವಿಟಿಯಾಗಿ ಥಿಂಕ್ ಮಾಡುವಂತಹ ಏಕೈಕ ಡೈರೆಕ್ಟರ್ ಇವರೇ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದ್ದಾರೆ. ಸೊ ಒಟ್ಟಿನಲ್ಲಿ ಸಲಾರ್ ಸಿನಿಮಾನ ನೀವೆಲ್ಲರೂ ಕೂಡ ಆರಾಮ್ಸೆ ಥಿಯೇಟರ್ಗೆ ಬಂದು ನೋಡಿ, ಆ ಒಂದು ಆಂಬಿಯನ್ಸ್ ಅಲ್ಲಿ ನೋಡಿದ್ರೆ 100% ನೀವೆಲ್ಲರೂ ಕೂಡ ಖುಷಿ ಪಡ್ತೀರಾ ಅಂತ ಅನ್ಸುತ್ತೆ. ನೋಡ್ತಾ ಇರಿ Zee Kannada News.